Hey viewers, welcome back to my channel. ಇವತ್ತು ನಾನು ಅತಿ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿರುವ ಕುರ್ತಿ ಸೆಟ್ಟನ್ನು ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇದು ಬಂದುಬಿಟ್ಟು ನಾನು meeshoದಿಂದ ಅತಿ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಎಲ್ಲರಿಗೂ ಕೂಡ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ನಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಫಸ್ಟಿಗೆ ನಮಗೆ ಈ ಕುರ್ತಿ ಸೆಟ್ಟನ್ನು ಓಪನ್ ಮಾಡಿ ನೋಡೋಣ. ಇದು ಬಂದುಬಿಟ್ಟು ಪಿಂಕ್ ಮತ್ತು ವೈಟ್ ಶೇಡ್ನಲ್ಲಿ ಬಂದಿರುವ ಒಂದು ಕುರ್ತಿ ಸೆಟ್ ಆಗಿದೆ. ಸೂಪರಾಗಿ ಕಾಣಿಸುತ್ತೆ. ನನಗೆ ಈ ಪಿಕ್ಚರಲ್ಲಿ ನೋಡಿಬಿಟ್ಟು ತುಂಬ ಇಷ್ಟ ಆಯಿತು. ಸೊ ಇದರ ಕ್ವಾಲಿಟಿ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ ಅಂತ ಆರ್ಡರ್ ಮಾಡಿದ್ದೆ. ಸೊ ನೋಡೋಣ, ಈಗ ಇದನ್ನು ಓಪನ್ ಮಾಡಿ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇದು ಬಂದುಬಿಟ್ಟು ಕಾಟನ್ ಟಾಪ್ ವಿತ್ ಪ್ಲಾಜೋ ಸೆಟ್ನಲ್ಲಿ ಬಂದಿರೋದು. ಸೊ ಇದರ ನೆಕ್ಕೆಲ್ಲ ನೋಡ್ಬೋದು, ಒಳ್ಳೆಯ ಲೇಸಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದರ ನೆಕ್ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಇಲ್ಲಿ ವಿ ಶೇಪ್ನಲ್ಲಿ ಒಳ್ಳೆಯ ಡಿಸೈನಲ್ಲಿ ಒಳ್ಳೆಯ ಪ್ಯಾಟರ್ನಲ್ಲಿ ಬಂದಿದೆ. ಇದರ ಕಲರ್ ಪ್ಯಾಟರ್ನ್ ಕೂಡ ನೋಡ್ಬೋದು, ಒಳ್ಳೆಯ ಶೇಡ್ನಲ್ಲಿದೆ, ವೈಟ್ ಮತ್ತು ನ್ಯೂಡ್ ಕಲರಲ್ಲಿದೆ. ಸೂಪರ್ ಆಗಿದೆ, ಕಲರ್ ಕೂಡ ಚೆನ್ನಾಗಿದೆ, ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಂಟ್ ಹಾಗೂ ಟಾಪ್ ಕೂಡ ತುಂಬ ಚೆನ್ನಾಗಿದೆ. ಪ್ರೈಸ್ಗೆ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಪ್ರೈಸ್ ಕೂಡ ಕಡಿಮೆ ಇದೆ. ನೋಡ್ಬೋದು ಇಲ್ಲಿ ಇದರ ಪ್ಯಾಂಟ್ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಇದನ್ನು meeshoದಲ್ಲೇ ಪರ್ಚೇಸ್ ಮಾಡಿರುವ ಎಲ್ಲರೂ ಕೂಡ 5 ಸ್ಟಾರನ್ನು ನೀಡಿದ್ದಾರೆ. ಅಷ್ಟು ಇಷ್ಟವಾಗಿದೆ, ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂತ ಎಲ್ಲರೂ ಇದಕ್ಕೆ 5 ಸ್ಟಾರನ್ನು ನೀಡಿದ್ದಾರೆ. ಅಷ್ಟು ಸೂಪರ್ ಆಗಿದೆ ಅಂತ ಅವರಿಗೆ ತುಂಬ ಇಷ್ಟ ಆಗಿದೆ ಕಾಣುತ್ತೆ. ನೋಡ್ಬೋದು, meeshoದಲ್ಲಿ 5 ಸ್ಟಾರ್ ರೇಟಿಂಗ್ ಸಿಕ್ಕಿರುವ ಒಂದು ಡ್ರೆಸ್ ಆಗಿದೆ ಇದು. ಸೊ ನೋಡ್ಬೋದು, ಇದರ ಕ್ವಾಲಿಟಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ, ಒಳ್ಳೆಯ ಕಾಟನಲ್ಲಿ ಬಂದಿದೆ. ಇದನ್ನು ನಾನು ಹಾಕಿ ಕೂಡ ತೋರಿಸ್ತೇನೆ, ಸೊ ಆಗ ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು, ಇದರ ಕೈಯೆಲ್ಲ ನೋಡ್ಬೋದು, ಕೈನಲ್ಲಿ ಒಂದು ವೈಟ್ ಲೇಸ್ ಬಂದಿದೆ ನೋಡ್ಬೋದು ಇಲ್ಲಿ. ಈ ಟಾಪ್ ಮತ್ತು ಪ್ಯಾಂಟನ್ನು ಸಿಂಪಲ್ ಆಗಿ ಆಫೀಸ್ ವೇರಿಗೆಲ್ಲ ಯೂಸ್ ಮಾಡ್ಬೋದು. ನೋಡ್ಬೋದು, ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದನ್ನು ಹೊರಗೆ ಹೋಗುವಾಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿದೆ ಸಿಂಪಲಾಗಿ. ಸೊ ಇದರ ಪ್ಯಾಂಟ್ ನೋಡ್ಬೋದು, ಇದರ ಎಲಾಸ್ಟಿಕ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಾನು ಇದನ್ನು ಎಸ್ ಸೈಜ್ನಲ್ಲಿ ತೆಗೆದಿದ್ದೇನೆ, ನೀವು ಸೈಜ್ ಕರೆಕ್ಟ್ ನೋಡಿ ತೆಗಿಬೇಕು. ಸೊ ಇದರ ಪ್ಯಾಂಟ್ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಇಲ್ಲಿ ನಾನು ಇದನ್ನು ಎಸ್ ಸೈಜ್ನಲ್ಲಿ ತೆಗೆದಿದ್ದೇನೆ. ಸೊ ನಿಮಗೆ ಕರೆಕ್ಟಾಗಿರುವ ಸೈಜ್ ನೋಡಿಬಿಟ್ಟು ತೆಗಿಬೇಕು. ಸೊ ನೋಡ್ಬೋದು, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ಟಾಪ್ ಲೆಂತ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಪ್ಯಾಂಟ್ ನೋಡ್ಬೋದು, ಪ್ಯಾಂಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದರ ರೇಟ್ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಬರೀ 337 ರೂಪಾಯಿಗೆ ಈ ಸೆಟ್ ಸಿಕ್ಕಿದೆ. ಸೊ ಇದನ್ನು ನಮಗೆ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನಮಗೆ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಈ ನೆಕ್ಸ್ಟ್ ಪರ್ಚೇಸ್ ಮಾಡಿರುವ ಈ ಸೆಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಶಾಲ್ ಕೂಡ ಇದೆ. ಫಸ್ಟಲ್ಲಿ ಶಾಲ್ ಇರಲಿಲ್ಲಲ್ಲ, ಇದರಲ್ಲಿ ಶಾಲ್, ಪ್ಯಾಂಟ್ ಹಾಗೂ ಟಾಪ್ ಕೂಡ ಇದೆ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಂಟ್ ಮತ್ತು ಶಾಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ಆಫೀಸ್ ವಿಯರ್ಗೆಲ್ಲ ಯೂಸ್ ಮಾಡ್ಬೋದು ಮತ್ತು ಹೊರಗೆ ಹೋಗುವಾಗೆಲ್ಲ ನಮಗೆ ಇದನ್ನು ಹಾಕ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು, ಇದರ ಕ್ವಾಲಿಟಿ ನೋಡ್ಬೋದು, ಇದರ ಡಿಸೈನ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದರ ನೆಕ್ ಡಿಸೈನ್ ನೋಡ್ಬೋದು, ಪಿಂಕ್ ಮತ್ತು ಬ್ಲೂ ಮತ್ತು ಅದರಲ್ಲಿ ಟಿಕಲ್ಸ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಸಿಲ್ವರ್ ಕಲರ್ನ ಟಿಕಲ್ಸ್ನಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು, ಪ್ಯಾಂಟ್ ನೋಡ್ಬೋದು, ತುಂಬ ಶೈನಿಂಗ್ ಆಗಿ ಲೈನ್ ಇರುವ ಮತ್ತು ಒಳ್ಳೆಯ ಬಾರ್ಡರ್ ಇರುವ ಪ್ಯಾಂಟ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಬಾರ್ಡರ್ ಕೂಡ ಆಗಿ ತುಂಬ ಚೆನ್ನಾಗಿ ಬಂದಿದೆ. ವೈಟ್ ಶಾಲ್ ನೋಡ್ಬೋದು, ವೈಟ್ ಶಾಲ್ನಲ್ಲಿ ಕೂಡ ಸಿಲ್ವರ್ ಲೈನಲ್ಲಿ ಶೈನಿಂಗ್ ಆಗಿರುವ ಲೈನ್ ಆಗಿ ತುಂಬ ಚೆನ್ನಾಗಿ ಶಾಲ್ ಕೂಡ ಬಂದಿದೆ. ಮೂರು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಇಲ್ಲಿ ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು, ಶಾಲ್ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈಗ ನಾನು ಟಾಪನ್ನು ಓಪನ್ ಮಾಡಿ ತೋರಿಸ್ತೇನೆ, ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೋಡ್ಬೋದು, ನೆಕ್ ಡಿಸೈನ್ ನೋಡ್ಬೋದು, ಮತ್ತು ಡ್ರೆಸ್ ಸ್ಲೀವ್ನಲ್ಲಿ ಕೊಟ್ಟಿರುವ ನೆಕ್ ಡಿಸೈನ್ ಪ್ಯಾಟರ್ನ್ ಉಂಟಲ್ಲ, ಅದೇ ಥರನೇ ಟಾಪ್ ಲೆಂತ್ನಲ್ಲಿ ಕೂಡ ಕೆಳಗೆ ಇದೆ ಮತ್ತು ಪ್ಯಾಂಟ್ನಲ್ಲಿ ಕೂಡ ಇದೇ ಲೇಸ್ ವರ್ಕ್ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಖಾದಿ ಕಾಟನಲ್ಲಿ ಇದರ ಮೆಟೀರಿಯಲ್ ಬಂದಿದೆ. ಖಾದಿ ಕಾಟನ್ ಅಂತೂ ತುಂಬ ಒಳ್ಳೆಯ ಕ್ವಾಲಿಟಿ ಇರುವ ಮೆಟೀರಿಯಲ್ ಆಗಿದೆ. ಸೊ ಇದನ್ನು ನಾನು ಈಗ ವಿಯರ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಸೊ ನೋಡ್ಬೋದು, ಇಲ್ಲಿ ನಾನು ಇದನ್ನು ಎಸ್ ಸೈಜ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಸೊ ಸೈಜ್ ಎಲ್ಲ ಕರೆಕ್ಟ್ ನೋಡಿಬಿಟ್ಟು ಆರ್ಡರ್ ಮಾಡಬೇಕು. ಅಲ್ಲಿ ಸೈಜ್ ಚಾರ್ಟ್ ಇರುತ್ತೆ. ಸೊ ನಿಮಗೆ ಅಲ್ಲಿ ಕರೆಕ್ಟಾಗಿ ಮೆಷರ್ಮೆಂಟ್ ಮಾಡಿ ನೋಡ್ಬೋದು, ಆಗ ನಿಮಗೆ ಕರೆಕ್ಟಾದ ಸೈಜ್ ಸಿಗುತ್ತೆ. ಸೊ ಶಾಲೆಲ್ಲ ನೋಡ್ಬೋದು, ಕೈಯೆಲ್ಲ ನೋಡ್ಬೋದು, ಸ್ಲೀವ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಇಲ್ಲಿ ಗೈಸ್. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಇದರ ರೇಟ್ ಬಂದುಬಿಟ್ಟು ಬರೀ 227 ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದರಲ್ಲಿ ಇನ್ನೊಂದು ಕಲರ್ ಕೂಡ ಇದೆ, ಬ್ಲೂ ಕಲರ್. ಅದರ ಪಿಕ್ಚರ್ ನಾನಿಲ್ಲಿ ಮೇಲೆ ಹಾಕಿರ್ತೇನೆ. ನೋಡ್ಬೋದು ಗೈಸ್, ಇದರಲ್ಲಿ ಬ್ಲೂ ಕಲರ್ ಕೂಡ ಇದೆ. ಇದು ತುಂಬ ಚೆನ್ನಾಗಿದೆ. ಬ್ಲೂ ಕಲರ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗಾದರೆ ನಿಮಗೆ ಇದರಲ್ಲಿ ಯಾವ ಕಲರ್ಸ್ ಬೇಕಾದರೂ ಚೂಸ್ ಮಾಡ್ಬೋದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೋಡಿರ್ಬೋದು. ಬರೀ 227 ರೂಪಾಯಿಗೆ ಟಾಪ್, ಪ್ಯಾಂಟ್ ಹಾಗೂ ಶಾಲ್ ಸಿಗ್ತಾ ಇದೆ. ಒಳ್ಳೆಯ ಖಾದಿ ಕಾಟನ್ ಮೆಟೀರಿಯಲಲ್ಲಿ ಸಿಕ್ಕಿದೆ. ಸೊ ನಿಮಗೆ ಇದನ್ನು ಪರ್ಚೇಸ್ ಮಾಡ್ಬೋದು, ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟನ್ನು ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ಪ್ರಾಡಕ್ಟು ಕೂಡ ನಾನು ಇಲ್ಲಿ ಪರ್ಚೇಸ್ ಮಾಡಿರೋದು ಕುರ್ತಿ ಸೆಟ್ ಇದು. ಇದನ್ನು ನಮಗೆ ಪಾರ್ಟಿ ವಿಯರ್ಗೆಲ್ಲ ಯೂಸ್ ಮಾಡ್ಬೋದು. ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ. ಸೊ ಇದನ್ನು ನಮಗೆ ಆಫೀಸ್ ವಿಯರಿಗೆ, ಪಾರ್ಟಿ ವಿಯರಿಗೆಲ್ಲ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಸೊ ಇದನ್ನು ನಮಗೆ ಈಗ ಓಪನ್ ಮಾಡಿ ನೋಡೋಣ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ಕಲರ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರ ಶಾಲ್, ಪ್ಯಾಂಟ್ ಹಾಗೂ ಟಾಪ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಗೈಸ್, ಇದರ ಕ್ವಾಲಿಟಿ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದರ ಶಾಲ್ ಡಿಸೈನ್ ನೋಡ್ಬೋದು ಹಾಗೂ ಟಾಪ್ ಡಿಸೈನ್, ಪ್ಯಾಂಟ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ.
ಈಗ ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೇನೆ. ಆನ್ಲೈನಲ್ಲಿ ಡ್ರೆಸ್ ಪರ್ಚೇಸ್ ಮಾಡುವಾಗ ಸೈಜೆಲ್ಲ ಕರೆಕ್ಟಾಗಿ ನೋಡಿಬಿಟ್ಟು ಪರ್ಚೇಸ್ ಮಾಡಬೇಕು. ಸೊ ನಾನು ಇಲ್ಲಿ ಎಸ್ ಸೈಜನ್ನು ಆರ್ಡರ್ ಮಾಡಿದ್ದೇನೆ. ಸೊ ಅಲ್ಲಿ ಸೈಜ್ ಚಾರ್ಟ್ ಇರುತ್ತೆ. ಸೊ ನಿಮಗೆ ಅಲ್ಲಿಂದ ಮೆಷರ್ಮೆಂಟ್ ಮಾಡಿ ಯಾವ ಸೈಜ್ ಅಂತ ನೋಡಿಬಿಟ್ಟು ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಈ ಡ್ರೆಸ್ಸಿನ ಸ್ಲೀವ್ಸ್ ನೋಡ್ಬೋದು, ಇದರ ಡಿಸೈನ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರ ಡಿಸೈನ್ ನೋಡ್ಬೋದು ನೀವು ಇಲ್ಲಿ. ಈ ಸ್ಲೀವ್ಸ್ನಲ್ಲಿ ನೀಡಿರುವ ಲೇಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇದೇ ಡಿಸೈನ್ ಕೂಡ ಈ ಟಾಪ್ನ ಕೆಳಗೆ ಕೂಡ ಇದೆ, ನೋಡ್ಬೋದು ಇಲ್ಲಿ. ನೋಡ್ಬೋದು ಗೈಸ್, ಇದರ ಕ್ವಾಲಿಟಿ ನೀವು ನೋಡ್ಬೋದು, ಸೂಪರಾಗಿ ಬಂದಿದೆ. ಒಳ್ಳೆಯ ಕಲರ್ ಕೂಡ ಇದೆ. ಸೊ ಪಾರ್ಟಿ ವೇರ್ಗೆಲ್ಲ ನಿಮಗೆ ಇದನ್ನು ವೇರ್ ಮಾಡ್ಬೋದು. ಸೊ ಇದರ ಪ್ಯಾಂಟ್ ನೋಡ್ಬೋದು, ಇದು ಕೂಡ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದು ಬಂದುಬಿಟ್ಟು 3 ಪೀಸ್ ಸೆಟ್ ಇದು, ಪ್ಯಾಂಟ್, ಶಾಲ್ ಹಾಗೂ ಟಾಪ್ ಇರುತ್ತೆ. ಸೊ ಈ ಪ್ಯಾಂಟ್ನ ಎಲಾಸ್ಟಿಕ್ಕು ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು ಇಲ್ಲಿ. ಈಗ ಇದರ ಶಾಲ್ ತೋರಿಸ್ತೇನೆ. ಶಾಲ್ ಅಂತೂ ಸೂಪರ್ ಆಗಿದೆ. ಇಲ್ಲಿ ಈ ಶಾಲ್ನ ಡಿಸೈನ್ ನೋಡ್ಬೋದು. ಇದರ ಬಾರ್ಡರ್ ದೊಡ್ಡದಾಗಿ ತುಂಬ ಚೆನ್ನಾಗಿ ಬಂದಿದೆ. ಗೋಲ್ಡನ್ ಕಲರ್ ಬಾರ್ಡರ್ನಲ್ಲಿ ಮಸ್ಟರ್ಡ್ ಕಲರ್ನ, ಡ್ರೆಸ್ಸಿನ ಕಲರ್ ಮಸ್ಟರ್ಡ್ ಅಲ್ಲ, ಸೊ ಅದು ಸೈಡಲ್ಲಿದೆ. ಮತ್ತು ಲೀವ್ಸ್ ಮತ್ತು ಫ್ಲವರ್ ಎಲ್ಲ ದೊಡ್ಡದಾಗಿ ಸೂಪರ್ ಆಗಿದೆ, ನೋಡ್ಬೋದು. ನಾನಿಲ್ಲಿ ವಿಯರ್ ಮಾಡಿದ್ದೇನೆ. ಸೊ ಸೂಪರಾಗಿ ಬಂದಿದೆ ಡ್ರೆಸ್ ಕೂಡ, ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ಮೆಟೀರಿಯಲ್ ನೋಡ್ಬೋದು. ಇದರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು ಅಥವಾ ಚೆಕ್ ಮಾಡ್ಬೋದು. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಸೊ ಇದರ ರೇಟ್ ಬಂದುಬಿಟ್ಟು ಬರೀ 380 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ 430 ರೂಪಾಯಿ. ಸೊ ನೋಡ್ಬೋದು, ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಯಾವುದಾದ್ರೂ ಡ್ರೆಸ್ಸನ್ನು ಇಷ್ಟವಾಗಿದ್ದರೆ ನಿಮಗೂ ಕೂಡ ಪರ್ಚೇಸ್ ಮಾಡ್ಬೋದು. ಎಲ್ಲವೂ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ ಹಾಗೂ ಒಳ್ಳೆಯ ಕ್ವಾಲಿಟಿಯಲ್ಲಿದೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you for watching the video.